ಬಗೆದಷ್ಟು ಬಯಲಾಗ್ತಾ ಇದೆ ವಂಚಕಿ ಶ್ವೇತಾ ನಿಜ ಬಣ್ಣ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಈಕೆ ಯಾವ ರೀತಿಯೆಲ್ಲ ಮೋಸವನ್ನ ಮಾಡಿದ್ಲು. ಶ್ವೇತಾ ಜೊತೆಗೆ ಎಂಗೇಜ್ಮೆಂಟ್ಗೆ VarthurPrakash ರೆಡಿಯಾಗಿದ್ರು. ಅದೇ ಉಂಗುರದ ಫೋಟೋವನ್ನ ಶ್ವೇತಾಗೆ ಪ್ರಕಾಶ್ ಕಳುಹಿಸಿದ್ರಂತೆ. ತಿರುಪತಿಯಲ್ಲಿ ಎಂಗೇಜ್ಮೆಂಟ್ ಮಾಡಿಕೊಳ್ಳೋಕೆ ಟಿಕೆಟ್ ಕೂಡ ಬುಕ್ ಆಗಿತ್ತು. ಒಟ್ಟು ಮೂವತ್ತೆಂಟು ಪ್ರಶ್ನೆ ವರ್ತೂರು ಪ್ರಕಾಶ್ಗೆ ಎ ಸಿ ಪಿ ಗೀತಾ ಅವರು ಕೇಳಿದ್ದಾರೆ. ಮೂವತ್ತೆಂಟು ಪ್ರಶ್ನೆಗಳಿಗೂ ಉತ್ತರಿಸಿದ್ದಾರೆ VarthurPrakash ಎನ್ನುವಂಥದ್ದು ಗೊತ್ತಾಗಿದೆ. ಶ್ವೇತಾ ನಿಜ ಬಣ್ಣ ಬಯಲಾಗ್ತಾ ಇದೆ. ಹಾಗೆಯೇ VarthurPrakash ಅವರನ್ನ ಮಾಹಿತಿ ಕೇಳಿದಾಗ, ಅವರ ಬಳಿ ಮಾಹಿತಿಯನ್ನ ಕೇಳಿದಂಥ ಸಂದರ್ಭದಲ್ಲಿ ಪೊಲೀಸರು ಸಾಕಷ್ಟು ವಿಚಾರಗಳನ್ನ ಪೊಲೀಸರ ಮುಂದೆ ಅವರು ಹೇಳ್ಕೊಂಡಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಪ್ರಮುಖವಾಗಿ ಇಲ್ಲಿ ಶ್ವೇತಾಗೂ ಹಾಗೆಯೇ VarthurPrakash ಇವರಿಬ್ಬರಿಗೂ ಕೂಡ ಎಂಗೇಜ್ಮೆಂಟ್ ಆಗೋದಕ್ಕೂ ಸಿದ್ಧತೆಗಳು ಆಗಿತ್ತು ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಕಳುಹಿಸಿದ್ದ ಫೋಟೋ ಕೂಡ ಅದೇ ಎನ್ನಲಾಗ್ತಾ ಇದೆ. ತಿರುಪತಿಯಲ್ಲಿ ಟಿಕೆಟ್ ಕೂಡ ಬುಕ್ ಆಗಿತ್ತು ಎನ್ನುವಂಥ ಮಾಹಿತಿ ಪೊಲೀಸರ ವಿಚಾರಣೆ ವೇಳೆ ತಿಳಿದು ಬಂದಿದೆ. ವಂಚನೆ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂಥ ಶ್ವೇತಾ ಬಾಯಿ ಬಿಟ್ಟಿರುವಂಥ ಸ್ಫೋಟಕ ವಿಚಾರಗಳನ್ನ ಇಟ್ಕೊಂಡು ತನಿಖೆಯನ್ನ ನಡೆಸಿದಂಥ ಪೊಲೀಸರಿಗೆ ಸಾಕಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಕೇಳಿ ಬಂದ ಹೆಸರು ಮಾಜಿ ಸಚಿವರಾಗಿರುವಂಥ VarthurPrakash ಅವರನ್ನ ವಿಚಾರಣೆಗೆ ಒಳಪಡಿಸ್ತಾ ಇತ್ತು. ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಭಾರತೀನಗರ ಪೊಲೀಸ್ ಠಾಣೆಗೆ VarthurPrakash ವಿಚಾರಣೆಗೆ ಹಾಜರಾಗಿದ್ರು. ಎ ಸಿ ಪಿ ಗೀತಾ ಇದ್ರು, ಗೀತಾ ಇವರನ್ನ ವಿಚಾರಣೆ ನಡೆಸಿದ್ರು. ಇದೇ ವೇಳೆ ಆರೋಪಿ ShwetaGowda ಕೊಟ್ಟಿದ್ದಂಥ ಗಿಫ್ಟ್ಗಳು ಇದರ ಬಗ್ಗೆ ಮಾಹಿತಿಯನ್ನ ಕೇಳುವಂತ ಕೆಲಸವನ್ನ ಎ ಸಿ ಪಿ ಗೀತಾ ಮಾಡಿದ್ದಾರೆ. ಹಾಗೆಯೇ ಶ್ವೇತಾ ಕೊಟ್ಟಂತ ಗಿಫ್ಟ್, ಚಿನ್ನಾಭರಣ ಇದೆಲ್ಲವನ್ನು ಕೂಡ ಪೊಲೀಸರಿಗೆ ವಾಪಸ್ ಕೊಟ್ಟಿದ್ದಾರೆ VarthurPrakash ಎನ್ನುವಂಥ ಮಾಹಿತಿ ಇದೆ.
ನಿರ್ಧಾರಕ್ಕೆ ಬಂದ ಪುಷ್ಪ ಟು ನಿರ್ದೇಶಕ ಓಪನ್ ಸ್ಟೇಟ್ಮೆಂಟ್ ಕೊಟ್ಟ ವಿಡಿಯೋ
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಒಂದ್ ಕಡೆಯಲ್ಲಿ ವಂಚಕಿ ಶ್ವೇತಾಳ ನಿಜ ಬಣ್ಣ ಒಂದೊಂದಾಗಿ ಬಯಲಾಗ್ತಾ ಇದೆ. ಹಾಗೇನೆ ಇಲ್ಲಿ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ VarthurPrakash ಮತ್ತು ಈಕೆ ಎಂಗೇಜ್ಮೆಂಟ್ಗೂ ಕೂಡ ರೆಡಿ ಆಗಿದ್ರು ಎನ್ನುವಂಥ ವಿಚಾರ. ಪೊಲೀಸರ ವಿಚಾರಣೆಯಲ್ಲಿ ಯಾವೆಲ್ಲ ಮಾಹಿತಿಗಳು ಈಗ ಹೊರಗೆ ಬಂದಿರುವಂಥದ್ದು ವಿಶ್ವನಾಥ್?
ಆ ಸಂಪತ್ತಿಲ್ಲಿ ಮೊದಲೇದಾಗಿ ಈ ಒಂದು ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ VarthurPrakash ಅವರಿಗೆ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಹೀಗಾಗಿ ಇವತ್ತು ಆ ಪುಲಕೇಶಿ ನಗರ ಉಪವಿಭಾಗದ ಎಸಿಪಿ ಆಗಿರುವಂತಹ ಆ ಗೀತಾ ಅವರ ಎದುರುಗಡೆ ಇವತ್ತು ಬೆಳಗ್ಗಿನ ವಿಚಾರಣೆಗೆ ಹಾಜರಾಗ್ತಾರೆ VarthurPrakash ಅವರು. ಐದು ಗಂಟೆಗಳ ಕಾಲ ಸತತವಾಗಿ ವಿಚಾರಣೆಯನ್ನು ಕೂಡ ಅವರು ಎದುರಿಸಿರುವಂತದ್ದು. ಬರೋಬ್ಬರಿ ಮೂವತ್ತೆಂಟು ಪ್ರಶ್ನೆಗಳನ್ನ ಎಸಿಪಿ ಗೀತಾ ಅವರು ಕೇಳಿರ್ತಾರೆ. ಎಸಿಪಿ ಗೀತಾ ಅವರು ಕೇಳಿದಂತಹ ಆ ಪ್ರಶ್ನೆಗಳೇನೇನಿದೆ ಆ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಅದೇ ರೀತಿಯಾಗಿ ನನಗೆ ಈಕೆ ವಂಚಕಿ ಅನ್ನೋದು ಕೂಡ ಗೊತ್ತಿರ್ಲಿಲ್ಲ, ಹೀಗಾಗಿ ಆಕೆ ನನ್ನ ಮನೆಗೆ ಬಂದು ಹೋಗ್ತಿದ್ದಿದ್ದ ನಿಜ, ಆದ್ರೆ ಈಕೆ ವಂಚಕಿ ಅನ್ನೋದು ಕೂಡ ಗೊತ್ತಿರ್ಲಿಲ್ಲ. ಈಕೆಯ ಒಂದು ಆ ಸಂಪರ್ಕ ಏನಿದೆ ಅದು ನನಗೆ ಇತ್ತೀಚೆಗೆ ಆಗಿದ್ದು, ಈ ಒಂದು ಗೋಲ್ಡ್ ವ್ಯವಹಾರಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅನ್ನೋ ಒಂದು ಉತ್ತರಗಳನ್ನು ಕೂಡ ಈ VarthurPrakash ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ಪ್ರಮುಖವಾಗಿ ಪೊಲೀಸರು ಕೇಳುವಂತಹ ಪ್ರಶ್ನೆಗಳಿಗೆ ತಂಡ ಹೊಡೆದಂತಹ VarthurPrakash ಏನಿದ್ದಾರೆ ಅವರ ಒಂದು ಜೊತೆಗೆ ತೆಗೆದುಕೊಂಡು ಬಂದಂತಹ ಈ ಏನು ShwetaGowda ಗಿಫ್ಟ್ ಕೊಟ್ಟಿದ್ದಾಳೆ ಅಂತ ಏನು VarthurPrakash ಹೇಳ್ಕೊಂಡಿದ್ದಾರಲ್ಲ, ಆ ಒಂದು ಗೋಲ್ಡ್ ಚೈನ್ ಆಗಿರ್ಬಹುದು, ಉಂಗುರ ಆಗಿರ್ಬೋದು, ಬ್ರೇಸ್ಲೆಟ್ ಗಳಾಗಿರ್ಬೋದು, ಈ ಹನ್ನೆರಡೂವರೆ ಲಕ್ಷ ಹಣದ ಒಂದು ಹಣವನ್ನು ಏನ್ ಕೊಟ್ಟಿದ್ಲು ಅದನ್ನು ಕೂಡ ವಾಪಸ್ ನೀಡುವಂತಹ ಕೆಲಸವನ್ನ ಪೊಲೀಸರಿಗೇನೆ ವಾಪಸ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಪೊಲೀಸರ ತನಿಖೆಯಲ್ಲಿ ಕೆಲವೊಂದು ಅಸಲಿ ಸತ್ಯಗಳು ಕೂಡ ಗೊತ್ತಾಗಿರುವಂತದ್ದು. ನಾವೇನೇ ಈಗ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ, ಅದೇ ಉಂಗುರವನ್ನ ಆ ಈ ಒಂದು ಉಂಗುರ, ಎರಡು ಉಂಗುರಗಳು, ಒಬ್ಬ ಒಂದು ಗಂಡಸು ಮತ್ತು ಹೆಂಗಸು ಧರಿಸುವಂತಹ ಎರಡು ಉಂಗುರಗಳನ್ನ ಈಕೆಗೆ ಕಳುಹಿಸಿರುವಂತದ್ದು VarthurPrakash ಅವರು. ಇದೇ ಉಂಗುರಗಳನ್ನ ಧರಿಸಿ ತಿರುಪತಿಯಲ್ಲಿ ಎಂಗೇಜ್ಮೆಂಟ್ ಆಗ್ಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಇವರು ಬಂದಿದ್ರು ಅನ್ನೋ ಒಂದು ಮಾಹಿತಿಗಳು ಕೂಡ ಈಗ ಸಿಕ್ಕಿರುವಂತದ್ದು. ಆದ್ರೆ VarthurPrakash ಈಗ ತಮ್ಮ ವರಸೆಯನ್ನ ಬದಲಾಯಿಸಿರುವಂತದ್ದು, ನನಗೂ ಈಕೆಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ. ಆದ್ರೆ ಇಲ್ಲಿ ಈ ಒಂದು ಜ್ಯುವೆಲರಿಯ ಓನರ್ ಹೇಳುವಂತದ್ದು, ಈ VarthurPrakash ಅವರೇ ಈಕೆಯನ್ನ ನಮ್ಮ ಒಂದು ಜ್ಯುವೆಲರಿ ಶಾಪ್ಗೆ ಕರೆದುಕೊಂಡು ಬಂದು ಪರಿಚಯ ಮಾಡಿಸಿರುವಂತದ್ದು. ಅದೇ ರೀತಿಯಾಗಿ ಗೋಲ್ಡ್ ವ್ಯವಹಾರಕ್ಕೂ ವರ್ತೂರ್ ಪ್ರಕಾಶ್ಗೂ ಸಂಬಂಧ ಇದೆ ಅನ್ನೋ ಒಂದು ತೆರನಾಗಿ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಇವತ್ತು ಬೆಳಗ್ಗೆ ವಿಚಾರಣೆಗೆ ಹಾಜರಾಗ್ತಾರೆ VarthurPrakash, ನಗದು ಮತ್ತು ಬಂಗಾರವನ್ನು ವಾಪಸ್ ಕೊಡ್ತಾರೆ. ShwetaGowdaಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ಯಾಕಂತಂದ್ರೆ ಹಣದ ವ್ಯವಹಾರ ಇರೋದು ನಿಜ, ಗಿಫ್ಟ್ ಕೊಟ್ಟಿರುವಂತದ್ದು ನಿಜ, ಗೋಲ್ಡ್ ಗಿಫ್ಟ್ ನ. ಆದ್ರೆ ShwetaGowda ನನಗೆ ಪರಿಚಯ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಮಾಜಿ ಸಚಿವರೇ ಕೊಟ್ಟಿರುವಂತದ್ದು. ಎಲ್ಲೋ ಒಂದು ಕಡೆ ದ್ವಂದ್ವ ಹೇಳಿಕೆಗಳನ್ನ ಇಲ್ಲಿ VarthurPrakash ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಮುಂದಿನ ಹಂತದಲ್ಲಿ ಮತ್ತೆ ನೋಟಿಸ್ ಅನ್ನು ಕೊಟ್ಟು ಕರೆಸ್ತಾರಾ ಮತ್ತು ವಿಚಾರಣೆಯನ್ನ ನಡೆಸ್ತಾರಾ ಮತ್ತು ಈ ಪ್ರಕರಣದಲ್ಲಿ VarthurPrakash ಅವರು ಕೂಡ ಆರೋಪಿ ಅನ್ನೋದನ್ನ ಸಾಬೀತುಪಡಿಸುವಂತಹ ನಿಟ್ಟಿನಲ್ಲಿ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ತಾರ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.